ಮಹೇಂದ್ರ ಚವಾಣ್ ಏನಂದಿಲ್ಲ ಏನಾಯ್ತು?
ಯಾ ಏನು
ಮಹೇಂದ್ರ ಚವಾಣ್ ಮಹೇಂದ್ರ ಚವಾಣ್
ಈಗ ತಮಿಳ್ನಾಡುನಲ್ಲಿ ತೆಲ್ ಈ ಕೇರಳನಲ್ಲೆಲ್ಲ ಏನೇ ಅವ್ರು ಏನು ಮಾಡ್ತಾರೆ ಸರ್? ತಮಿಳ್ನಾಡು ಮಾತಾಡಿದ್ರೆ ತಮಿಳ್ನಾಡು ಮಾಡಿ, ಮತ್ತೆ ಬರೀ ಕರ್ನಾಟಕದಲ್ಲಿ ಕನ್ನಡ, ಇಂಗ್ಲೀಷು, ಹಿಂದಿ ಮೂರು ಮಾತಾಡ್ಬೇಕು ಅವ್ರು.
ನಮ್ಮಲ್ಲಿಲ್ಲ ಇರ್ರಿ
ಅಲ್ಲಿ ಅವರು ಇಂಗ್ಲೀಷ್ ಹಿಂದಿ ಮಾತಾಡೋದೇ ಇಲ್ಲ.
ಹೌದು,
ಏ ಬರ್ತಾವ ಅವ್ರು ಮಾತಾಡೋದಿಲ್ಲ.
ಅಲ್ಲ, ತಮಿಳ್ನಾಡಿನವ್ರು ಅದೇ ಹೇಳ್ತಿರೋದು.
ಏ ಒಪ್ಪುದಿಲ್ಲ ಅಲ್ಲ, ರೆಡಿ ಮಾತಾಡಂಗಿಲ್ಲ, ಒಟ್ಟೆ ತಮ್ದು ಬಿಟ್ಟು ಕೊಡಂಗಿಲ್ಲ.
ಅದ ಅವ್ರು ಒಟ್ಟೆ ಮಾತಾಡಲ್ಲ. ನಮ್ಮವ್ರಿಗೆ ನಮಗೆ ಹೆಮ್ಮೆ, ನೀವೆಲ್ಲ ಇಂಗ್ಲೀಷ್ ಹಿಂದಿಯಲ್ಲೇ ಮಾತಾಡ್ತೀರ ಅನ್ನೋದು.
ಲೋ- ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಬರ್ತಿದೆ. ತಂದೆಯವ್ರನ್ನ ತಂದೆಯವ್ರನ್ನ ಮಾಡ್ಬೇಕಂತ
ಹಾಂ, ಬನ್ನಿ.
ನಾವು ಕರ್ನಾಟಕಕ್ಕೆ ಸೀಮಿತ ಇದೀವಿ ರೀ. ನಮ್ಮ ನಮ್ಮ ಪಗಾರ ಎಷ್ಟದ ಅಷ್ಟಕ್ಕೆ ಸೀಮಿತ ಇಡ್ರಿ ನಮ್ಮ ಸ ನಮ್ಮ ಪ್ರಶ್ನೆಗಳು.
ಅವ್ರು.
ಯಾವುದು ಎಸ್ ಅದೇ ನೋಡಿ ಹೇಳಿ ಕೊಡುಗೆ ಆಯ್ತಪ್ಪ. ಈಗ ಈಗ ನಾನು ನಾಲ್ಕೈದು ಪ್ರಶ್ನೆ ಕೇಳಿದ್ದೀನಲ್ರಿ ಸಾವರ್ಕರ್ದು, ಪದೇ ಪದೇ ಕೇಳಿದ್ದೀನಿ, ಅದ್ರಿಗೆ ಉತ್ತರ ಬಂತ ನನಗೆ? ಅರವತ್ತು ರೂಪಾಯಿ ಪೆನ್ಷನ್ ತಗೋತಾ ಇದ್ರ ಇಲ್ಲ ರೀ ಬ್ರಿಟಿಷ್ ಅವ್ರದ್ದು? ಸಾವರ್ಕರ್ ಅವರಿಗೆ ಸಾವರ್ಕರಿಗೆ ವೀರ್ ಬಿರುದು ಹೇಗೆ ಬಂತು ಅಂತ ಕೇಳಿದ್, ಇನ್ನೂ ಉತ್ತರ ಇಲ್ಲ. ಮಿಕ್ಕಿದಕ್ಕೆಲ್ಲ ಉತ್ತರ ಇದೆಯಾ ಇವ್ರ ಹತ್ರ? ಇವರೆಲ್ಲ ಉತ್ತರ ಕೊಡಬೇಕಾದ್ರೆ ಯಾಕೆ ಮೌನ ಆಗ್ತಾರೆ? ಇವ್ರು ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಎಲ್ಲರೂ ಮೌನ ಆಗ್ಬಿಡ್ತಾರಲ್ಲ ಸಡನ್ನಾಗಿ. ಇಲ್ಲಿದ್ರೆ ಕ್ಯಾಮ್ರಾ ಮುಂದೆ ಬಂದಾಗ ಏನು ಎಲ್ಲ ಕಾಂಗ್ರೆಸ್ ಮೇಲೆ ದಾಳಿ ಮೇಲೆ ದಾಳಿ ಮಾಡ್ತಾರೆ ಇವರು.
ಸರ್, ಸಾವರ್ಕರ್ ಫೋಟೋ ತೆಗೆಯುವ ವಿಚಾರದಲ್ಲಿ ಖಾದರ್ ಅವರು ಒಪ್ಪಿಗೆ ಸೂಚಿಸಲಿಲ್ಲ ಅವಾಗ ನಿಮ್ಮ ವಿಚಾರಕ್ಕೆ.
ಸ್ಪೀಕರ್ ಅವರು ಆದೇಶ ನಾವು ಪಾಲನೆ ಮಾಡಬೇಕಾಗ್ತದಲ್ಲ. ನಾವು ನಮ್ಮ ನನ್ನ ಅನಿಸಿಕೆ ಅಲ್ಲಿ ಸದನದಲ್ಲಿ ನಡೆಯೋದಿಲ್ಲ ಅಲ್ಲ.
ನಿನ್ನೆ ನಿರಾಣಿ ಹೇಳಿದ್ರೆ ಆರು ತಿಂಗಳಲ್ಲಿ ಸರ್ಕಾರ ಬೀಳ್ತದೆ ಅಂತ.
ಯಾರು
ಅಲ್ಲಿ ಬಹಳ ಜನ ಹೇಳ್ತಾರೆ ಸರ್,
ನಿರಾಣಿ ಮುರುಗೇಶ್
ಯಾರು
ನಿರಾಣಿ ಅಲ್ಲ, ಬಿಜೆಪಿ ಅವರು ಆಲ್ಮೋಸ್ಟ್ ಎಲ್ಲರೂ ಹೇಳ್ತಿದ್ದಾರೆ.
ಮುರುಗೇಶ್ ನಿರಾಣಿ
ನಿರಾಣಿ ಅವರು ಏನಿದ್ದಾರೆ ಅವರು?
ಆರು ತಿಂಗಳಲ್ಲಿ ಸರ್ಕಾರ ಪತನ.
ಇಲ್ಲ, ಅವ್ರೇನಿದ್ದಾರೆ ಈಗ?
ಹಾಂ,
ಈಗ ಮಾಜಿ ಸಚಿವ.
ಮಾಜಿ ಅಲ್ಲ, ಅಲ್ಲಿ ಆದ್ಮೇಲೆ ನೋಡೋಣ ಅಂತ.
ಎಚ್ ಕೆ ಪಾಟೀಲ್ ಹೇಳ್ತಾರೆ ಸರ್, ಐದು ಐದು ಗ್ಯಾರಂಟಿಗಳಿಂದ ತೆರಿಗೆ ಹೆಚ್ಚಳ ಆಗ್ತದೆ.
ಸರಿ, ಹಾಂ,
ಎಚ್ ಕೆ ಪಾಟೀಲ್ರು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿದ್ರಲ್ಲ, ತೆರಿಗೆ ಹೆಚ್ಚಳ ಆಗ್ತದೆ ಭಾಳಷ್ಟು.
ಇದು ನೋಡಿ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಏನು ಈ ಒಂದು ಈ ಇದರ ಆಧಾರದ ಮೇಲೆ ನಮ್ಮ ಐದು ಗ್ಯಾರಂಟಿಗಳು ಅನ್ನು ನಾವು ಕೊಟ್ಟಿದ್ದೇವೆ. ಅದು ಸಂಶೋಧನೆ ಮಾಡಿ ಕೊಟ್ಟಿದ್ದಾರೆ. ಈಗ ಜನರ ಕೈನಲ್ಲಿ ದುಡ್ಡಿದ್ರೆ ಅವ್ರು ಖರ್ಚು ಮಾಡೇ ಮಾಡ್ತಾರಲ್ಲ. ಈಗ ಎರಡು ಸಾವಿರ ರೂಪಾಯಿ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತಾ ಇದ್ದೀವಿ.
ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀವಿ? ಆಲ್ಮೋಸ್ಟ್ ಒಂದು ಕೋಟಿ ಐವತ್ತು ಲಕ್ಷ ಜನ ಮಹಿಳೆಯರಿಗೆ ಇದು, ಇಪ್ಪತ್ತು ಲಕ್ಷ ಜನ ಮಹಿಳೆಯರಿಗೆ ಹೋಗ್ತಾ ಇದೆ ಇವತ್ತು. ಅವ್ರೇನು ಮಾಡ್ತಾರೆ? ಅವ್ರ ಮಕ್ಕಳಿಗೆ ಟ್ಯೂಷನ್ ಹಚ್ತಾರೆ, ಒಳ್ಳೆ ಪೌಷ್ಟಿಕ ಆಹಾರ ತಗೋತಾರೆ, ಮಾರುಕಟ್ಟೆಗೆ ಹೋಗ್ತಾರೆ, ತರಕಾರಿ ತಗೋತಾರೆ, ಔಷಧಿ ತಗೋತಾರೆ, ಖರ್ಚು ಮಾಡ್ತಾರೆ. ವಾಪಸ್ ಎಲ್ಲಿ ಬರುತ್ತೆ? ಸರ್ಕಾರಕ್ಕೆ ಬರುತ್ತೆ. ಯಾವ ರೂಪದಲ್ಲಿ ಬರ್ತದೆ? ತೆರಿಗೆ ರೂಪದಲ್ಲಿ ಬರುತ್ತೆ. ಸರ್ಕಾರ, ನಮ್ಮ ಸರ್ಕಾರಕ್ಕೆ ಬಿ ಜೆ ಪಿಗೆ ಏನಂದರೆ ಜನರ ದುಡ್ಡು ನಾವು ಜನರಿಗೆ ಕೊಡಬೇಕು ಅಂತ ಅಷ್ಟೇ. ಆದರೆ ಇವ್ರೇನು ಮಾಡಬೇಕು ಅಂತ ಇದ್ದಾರೆ ಬಿ ಜೆ ಪಿಯವರು, ಸರ್ಕಾರ ಜನರ ದುಡ್ಡು ಸ್ವಯಂ ಕಲ್ಯಾಣಕ್ಕೆ ಉಪಯೋಗ ಮಾಡ್ಕೋಬೇಕು ಅಷ್ಟೇ ಡಿಫ್ರೆನ್ಸ್ ನಮಗೆ ಅವರಿಗೆ. ಈಗ ಇದನ್ನು ಯಾಕೆ ಆಯಿತು ಇದು ಸರಿ ಇಲ್ಲ ಅಂತ ಬಿ ಜೆ ಪಿಯವ್ರು ಹೇಳ್ತಾರಲ್ಲ, ಮತ್ತು ಲಾಡ್ಲಿ ಬೆಹನ ಯಾಕೆ ಮಾಡಿದ್ರು ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶನಲ್ಲಿ, ಸಾರಿ, ಹಾಂ ಲಾಡ್ಲಿ ಬೆಹನ ಮಾಡಿದರೆ ಎಷ್ಟೊಂದು ಕಡೆ ಬಿ ಜೆ ಪಿಯವರು ಎಲ್ಲ ನಮ್ಮ ಗ್ಯಾರಂಟಿಗಳ ಕಾಪಿ ಮಾಡ್ತಾ ಇದ್ದಾರಲ್ಲ. ಈಗ ನಮ್ಮ ಐದು ಗ್ಯಾರಂಟಿ ಆದಮೇಲೆ ಸರ್ ಈಗ ಮೋದಿ ಗ್ಯಾರಂಟಿ ಅಂತ ಇದ್ದಾರೆ. ಮೋದಿ ಗ್ಯಾರಂಟಿ ಅಂದ್ರೆ ಏನು? ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್, ಅದರಲ್ಲೂ ಐವತ್ತು ಪರ್ಸೆಂಟ್ ನಮ್ಮದೇ ಇದೆ. ಜಲ್ ಜೀವನ್ ಮಿಷನ್ ಅಂತ ಎಲ್ಲ ಕಡೆ ಸಿಂಗಲ್ ಫೋಟೋ ಹಾಕೊಂಡು ಹೋಗ್ತಾ ಇದ್ದಾರಲ್ಲ ಪ್ರಧಾನಮಂತ್ರಿ ಅವರು, ಅದರಲ್ಲಿ ಐವತ್ತು ಪರ್ಸೆಂಟು ಕನ್ನಡ ಕನ್ನಡಿಗರದ್ದು ಪಾಲಿದೆ ಸರ್. ಅದರಲ್ಲಿ ಏನು ಗ್ಯಾರಂಟಿ ಅವ್ರದ್ದು? ನಿರುದ್ಯೋಗದ ಗ್ಯಾರಂಟಿ ಅಷ್ಟೇ ಇರೋದು, ಆರ್ಥಿಕ ಅಸಮಾನತೆ ಗ್ಯಾರಂಟಿ ಅಷ್ಟೇ ಇರೋದು ಬಿ ಜೆ ಪಿ ಸರ್ಕಾರದಲ್ಲಿ. ಓಕೆ,
Okay sir, okay sir.
ಬಂದಿದ್ದು ಕುಂತೀನಿ ಅಷ್ಟೇ.
ಇವತ್ತೇನು ಸರ್ ಇದೆ ನಿಮ್ಮ ಕಾರ್ಯಕ್ರಮ?
ಇಲ್ಲ, ಇವತ್ತು ಹುಬ್ಳಿನಲ್ಲಿ ಏನು ಕಾರ್ಯಕ್ರಮ ಇಲ್ಲ. ಇವತ್ತು ಬಾ ಬಾಗಲಕೋಟ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಪಕ್ಷದ ವತಿಯಿಂದ ಒಂದು ಏನು ನಮಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ, ಅಲ್ಲಿ ಹೋಗಿ ಎಲ್ಲ ನಾಯಕರನ್ನು ಮಾತನಾಡಿಸಿ ಅಲ್ಲಿ ಸೂಕ್ತ ಅಭ್ಯರ್ಥಿ ಯಾರು ಆಗ್ಬೋದು ಅಂದ್ಬಿಟ್ಟು ಅವ್ರ ಜೊತೆ ಎಲ್ಲ ಮಾತಾಡಿ ಮಾತನಾಡಿ ಮತ್ತು ಸಂಘಟನೆದ ಒಂದು ಚಟುವಟಿಕೆಗಳನ್ನು ಪರಿಷ್ಕರಣೆ ಮಾಡಿ ಬರೋದಷ್ಟೇ, ಬೇರೆದು ಇಲ್ಲ.
Last B J P ಸರ್ಕಾರದಾಗ ಸರ್ ನಲ್ವತ್ತು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಯತ್ನಾಳ್ ನೇರವಾಗಿ ಆರೋಪ ಮಾಡಿದ್ದಾರೆ.
ಯತ್ನಾಳ ನೇರವಾಗಿ ಆರೋಪ ಮಾಡಿ ಸರ್ ಪವರ್
ನೋಡಿ, ಇದಕ್ಕೆ ಉತ್ತರ ಕಾಂಗ್ರೆಸ್ ಅವ್ರು ಕೊಡೋದಕ್ಕಿಂತ ಸನ್ಮಾನ್ಯ ವಿಜೇಂದ್ರ ಅವ್ರು ಕೊಡೋದು ಸೂಕ್ತ ಅನಿಸುತ್ತೆ. ಯಾಕಂದರೆ ಇದು ಪದೇ ಪದೇ ಯತ್ನಾಳ್ ಅವ್ರು ಹೇಳ್ತಾ ಇರೋದು. ಮತ್ತು ಆವಾಗ ವಿಜಯೇಂದ್ರ ಅವರು ಇವತ್ತೇನು ಆರೋಪ ಮಾಡ್ತಾ ಇದ್ದಾರಲ್ಲ ಯತೀಂದ್ರ ಅವ್ರ ಮೇಲೆ, ಶ್ಯಾಡೋ ಸಿ ಎಮ್ಮು ಮತ್ತು ಏನು ವೈ ಎಸ್ ಟಿ ಅಂತ, ಅವಾಗ ಬಿ ಜೆ ಪಿಯವರೇ ಆರೋಪ ಮಾಡಿದ್ರಲ್ಲ ಶ್ಯಾಡೋ ಸಿ ಎಮ್ ಯಾರಿದ್ರು, ವಿ ಎಸ್ ಟಿ ಅಂದರೆ ಏನು ಅಂತ ಎಲ್ಲ ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷರಿಗೆ ಭಾಳ ಚೆನ್ನಾಗಿ ಗೊತ್ತು. ಮತ್ತು ಯತ್ನಾಳ್ ಅವರು ಪದೇ ಪದೇ ಬಿ ಜೆ ಪಿ ನಾಯಕರಿಗೆ ಸವಾಲು ಹಾಕ್ತಾ ಇದ್ದಾರೆ, ನೀವೇನಾದರೂ ನನ್ನ ಮೇಲೆ ಆ್ಯಕ್ಷನ್ ತಗೊಂಡ್ರೆ ನಾನು ದಾಖಲೆಗಳು ಬಿಡುಗಡೆ ಮಾಡ್ತೀನಿ ಅಂತ. ನಾನು ನಮ್ಮ ಮಾಧ್ಯಮದ ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಕರ್ನಾಟಕದ ಜನರ ಹಿತಾಸಕ್ತಿಯನ್ನು ಮುಂದಿಟ್ಕೊಂಡು ಅದನ್ನು ಕಾಪಾಡುವ ನಿಟ್ಟಿನಲ್ಲಿ ದಯವಿಟ್ಟು ಅದೇನೇ ದಾಖಲೆಗಳಿದ್ರೂ ಕೂಡ ಪಬ್ಲಿಕ್ಕಿಗೆ ಬಹಿರಂಗ ಮಾಡಿ. ಅಥವಾ ನಾವು ಒಂದು ಕಮಿಷನನ್ನು ಕೂಡಿಸಿದ್ದೀವಿ, ಜಸ್ಟಿಸ್ ಮೈಕಲ್ ಕುನೋ ಅವರ ಕಮಿಷನ್ ಇದೆ, ಅವ್ರಿಗಾನ ಕೊಡಿ. ಯಾಕಂದರೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದಾಗ ಒಂದು ನೀವು ಪ್ರಾಮಾಣಿಕರಂತ ಎಲ್ಲರಿಗೂ ಗೊತ್ತಿದೆ. ಆ ಪ್ರಾಮಾಣಿಕತೆಯನ್ನು ನೀವು ಈ ಕಮಿಷನ್ ಮುಂದೆ ತರಬೇಕು. ಅಥವಾ ನಿಮಗೆ ಕಮಿಷನ್ ಮುಂದೆ ಬರಲಿಕ್ಕೆ ಇಷ್ಟ ಇಲ್ಲ ಅಂದರೆ ಮಾಧ್ಯಮದ ಮುಂದೆನೇ ಪಬ್ಲಿಕ್ಕಾಗಿ ಡಿಕ್ಲೇರ್ ಮಾಡಿ. ಯಾಕಂದರೆ ಇದು ನಾಲ್ಕು ಸಾವಿರ ಕೋಟಿ ನಲ್ವತ್ತು ಸಾವಿರ ಕೋ ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದ್ದರೆ ಹೆಣದ ಮೇಲೆ ಹಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಮನುಷ್ಯತ್ವ ಅಲ್ಲ.
ನಲವತ್ತು ಸಾವಿರ ಕೋಟಿ.
ಸೊ ದಯವಿಟ್ಟು ನಿಮಗೆ ಕನ್ನಡಿಗರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ವಿಶೇಷವಾಗಿ ಇವತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅಶೋಕ್ ಸಾಹೇಬರು ಕೂಡ ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಇದು ಕಾಂಗ್ರೆಸ್ ಅವರ ಅಲಿಗೇಷನ್ ಅಲ್ಲ, ಇದು ಬಿ ಜೆ ಪಿಯ ಶಾಸಕರ ಒಬ್ಬರು ಮಾಜಿ ಕೇಂದ್ರ ಸಚಿವರು, ಹಾಲಿ ಶಾಸಕರು ಮಾಡ ಮಾಡ್ತಾ ಇರುವಂಥ ಆರೋಪ ಇದು.
ಸರ್,
ಸೊ ದಯವಿಟ್ಟು ಇದ್ರ ಬಗ್ಗೆ ಸ್ಪಷ್ಟೀಕರಣ ಇವು ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಕೊಡ ಕೊಡಬೇಕು ಇವತ್ತು.
ಕೋವಿಡ್ ಭ್ರಷ್ಟಾಚಾರದಲ್ಲಿ ಕೇಂದ್ರ ಸ- ನಾಯಕರು ಏನು ಮಾತಾಡ್ತಾ ಇಲ್ಲ, ಯಾಕೆ ಅಂತ?
ಅವ್ರದ್ದು ಪಾಲು ಹೋಗಿರ್ಬೇಕಲ್ಲ. ನೋಡಿ, ಈ ಸರ್ಕಾರ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಬಿರುದು ಬಂದಿದ್ದು ನಮ್ಮಿಂದ ಅಲ್ಲ, ಅವ್ರ ಪಕ್ಷದಿಂದನೇ ಬಂದಿರೋದಲ್ವ, ಕಾಂಟ್ರಾಕ್ಟರ್ ಅಸೋಸಿಯೇಷನಿಂದ ಬಂದಿದ್ದಾರಲ್ವ. ನಾವು ಹೇಳಿದ್ವಿ ಅವರಿಗೆ ಹೆಣದ ಮೇಲೆ ಹಣ ಮಾಡಿದ್ದಾರೆ ಅಂತ. ನಾವು ಸಾಕಷ್ಟು ನಮ್ಮ ಏನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿನಲ್ಲಿ ಮೆಡಿಕಲ್ ಪ್ರ ಎಕ್ವಿಪ್ಮೆಂಟಿನ ಪ್ರೊಕ್ಯೂರ್ಮೆಂಟ್ನಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ನಾವು ಎತ್ತಿ ಹಿಡ್ತೀವಿ ಅಂದ್ರೂ ಅಂದಿನ ಸ್ಪೀಕರ್ ಅವರು ಇಲ್ಲ ನೀವು ಈ ಸದನ ಸಮಿತಿನಲ್ಲಿ ತ ಏನೇ ತನಿಖೆ ಮಾಡಿದ್ರು ಇದು ಮುಂದುವರಿಸಬಾರ್ದು, ಇದು ಕಾನೂನು ಬಾಹಿರ ಅಂದ್ಬಿಟ್ಟು ಪತ್ರ ಬರ್ತಿದ್ದಾರೆ. ಯಾವತ್ತಾನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಗೆ ಸ್ಪೀಕರ್ಗಳು ಪತ್ರ ಬರ್ದಿರೋದು ಕೇಳಿದ್ದೀರಾ ತಾವು, ನೋಡಿದ್ದೀರಾ ತಾವು? ಸೊ ಭಾಳ ಎದ್ದು ಕಾಣುತ್ತೆ ಇದರಲ್ಲಿ.
ಬಿಜೆಪಿಯವರು
ಎಲ್ಲರೂ ಎಲ್ಲರದು ಪಾಲಿದೆ ಇದರಲ್ಲಿ, ಕೇಂದ್ರ ಸರ್ಕಾರದ್ದು ಇರಬೇಕು, ಈ ರಾಜ್ಯ ಸರ್ಕಾರದ್ದು ಇರಬೇಕು. ಇಲ್ಲಿ ಸಂದರ್ಭದಲ್ಲಿ ಇನ್ನೇನಾಯ್ತು ಸರ್, ಹೆಣಗಳು ಬಿದ್ದಿಲ್ವಾ?
ನೀವು ಹೇಳೋ ಪ್ರಕಾರ ಬಿಜೆಪಿ
ಸರ್, ನಿಮ್ಮ ಪ್ರೋಗ್ರೆಸ್ ಕಮಿಟಿ ಇಲ್ಲ ಸರ್ ವರದಿ?
ಆ ಸರಿ,
ಈಗ ಮೈಕಲ್ ಇದರಲ್ಲಿ ಕಮಿಟಿ ಏನೇನಾಗಿದೆ, ವರದಿ ಏನಿದೆ?
ಇಲ್ಲ, ಕಮಿಷನ್ ಅವ್ರು ಏನೇ ಇಂಟ್ರಿಮ್ ರಿಪೋರ್ಟ್ ಏನೋ ಕೊಟ್ಟಿಲ್ಲ, ಇನ್ನು ಅವ್ರು ತನಿಖೆ ನಡೆಸ್ತಾ ಇದ್ದಾರಲ್ಲ. ಹೀಗೆ ಈಗ ಇದು ಹೊಸದೇ ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಲೆಕ್ಕ ಸಿಗ್ಬೇಕಂದ್ರೆ ಸುಲಭನಾ ಸರ್? ಸುಲಭನಾ? ದಾಖಲೆಗಳು ಇಡಬೇಕು, ಏನೇನು ಇದು ಇದೆ ಬಿಲ್ಗಳು ನೋಡಬೇಕು, ಅವಾಗ ಏನಾಗಿತ್ತು ಮತ್ತು ಇವಾಗಿನ ರೇಟಿಗೆ ಏನು ಏನಿದೆ, ಪ್ರೈಸ್ ಡಿಸ್ಕವರಿ ಆಯ್ತಾ ಇಲ್ಲ ಅವಾಗಿನ ಸಂದರ್ಭದಲ್ಲಿ, ಅವೆಲ್ಲ ನೋಡಬೇಕು. ನೋಡ್ತಾ ನೋ ಅದಕ್ಕೊಂದು ಕಮಿಷನನ್ನು ನಾವು ಮಾಡಿದ್ದೀವಿ, ಆಗುತ್ತೆ.
ಸರ್, ಈಗ ರಾಜ್ಯದೊಳಗೆ ಹಿಜಾಬ್ ಬಹಳ ಚರ್ಚೆ ಆಗ್ತಿದೆ. ಹಿಜಾಬನ್ನ ಬ್ಯಾನ್ ವಾಪಸ್ ಪಡಿತೀವಿ ಅನ್ನೋ ಸಿ ಎಂ ಹೇಳಿಕೆಗೆ ಬಹಳ ಮಂದಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ.
ನೋಡಿ, ಯಾರು ಏನಾದರೂ ಅನ್ಬೋದು ಇವರೇ. ಇವಾಗ ಸದ್ಯಕ್ಕೆ ಕರ್ನಾಟಕದಲ್ಲಿ ನಡೀತಾ ಇರೋದು ಸಂವಿಧಾನದ ಸರ್ಕಾರ. ಸಂವಿಧಾನದ ಪ್ರಕಾರ ಏನಿದೆ ಅದೇ ನಾವು ಮಾಡ್ತೀವಿ. ಎಲ್ಲರೂ ಕೂಡ ಯಾವುದೇ ಧರ್ಮದವರಿದ್ರೂ ಕೂಡ ಒಂದು ತಿಳ್ಕೋಬೇಕು, ಈ ದೇಶ ನಡೀತಾ ಇರೋದು ಭಗವದ್ಗೀತಾ ಮೇಲಲ್ಲ, ಖುರಾನ್ ಮೇಲಲ್ಲ, ಬೈಬಲ್ ಮೇಲಲ್ಲ. ಈ ಸರ್ ಈ ದೇಶ ನಡೀತಾ ಇರೋದು, ಸರ್ಕಾರಗಳು ನಡೀತಾ ಇರೋದು ಭಾರತದ ಸಂವಿಧಾನದ ಮೇಲೆ. ಸೊ ಯಾವುದೇ ಧರ್ಮದ ಯಾರೇ ಇರ್ಬೋದು, ನಂದು ನಡೀತದೆ ನಿಂದು ನಡೀತದೆ ಇಲ್ಲ, ಸಂವಿಧಾನದ ಪ್ರಕಾರ ಏನಿದೆ ಅದೇ ನಡೆಯೋದು. ಬಸವ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ, ಅದನ್ನು ಮುಂದಿಟ್ಕೊಂಡು ನಾವು ಈ ಸರ್ಕಾರವನ್ನು ನಡೆಸ್ತಾ ಇದ್ದೀವಿ. As simple as that. Complication ಇಲ್ಲ, ಆಂಬಿಗ್ವಿಟಿನೂ ಇಲ್ಲ.
ಹಿಂದಿನ ಸರ್ಕಾರ ಯಾವ ತತ್ವದ ಮೇಲೆ ನಡೀತಿತ್ತು ಸರ್ ಹಂಗಿದ್ರೆ?
ಹಿಂದಿನ ಸರ್ಕಾರ ಹಿಂದುತ್ವದ ಮೇಲೆ ನಡೀತಾ ಇತ್ತು. ಸ್ಪೀಕರ್ ಅವರೇ ಹೇಳಿದ್ಮೇಲೆ ಇನ್ನೇನು ಉಳಿದಿದೆ ಸರ್? ಕಾಗೇರಿ ಅವರು ಆ ಪೀಠದ ಮೇಲೆ ಕೂತ್ಕೊಂಡು, ನಾನೊಬ್ಬ ಹೆಮ್ಮೆ ಆರ್ ಎಸ್ ಎಸ್ದವರು, ನಾನು ಆರ್ ಎಸ್ ಎಸ್ ತತ್ವದಲ್ಲಿ ನಂಬ್ತೀನಿ, ಒಂದು ಒಂದಿನ ದಲಿತರಿರ್ಬೋದು, ಮುಸಲ್ಮಾನರಿರ್ಬೋದು, the R S S ತತ್ವವನ್ನು ಒಪ್ಪೇ ಒಪ್ಪೇ ಒಪ್ತಾರೆ ಅಂತ ಅವರೇ ಅಲ್ಲಿ ಪೀಠದಿಂದ ಕೂತ್ಕೊಂಡು ಹೇಳ್ಕೊಂಡಿರೋದಲ್ಲ, ನಾನಲ್ಲ, it's on record. ನಾವು ಬಸವ ತತ್ವ, ಗುರುನಾರಾಯಣ ತತ್ವ, ಕನಕದಾಸರ ತತ್ವ, ಸಂವಿಧಾನದಲ್ಲಿ ಏನಿದೆ ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವದ ಮೇಲೆ ನಾವು ನಡೆಸ್ತಾ ಇದ್ದೀವಿ. We are all as per constitution, as simple as that.
ಈಗ
Ambiguity ಎಲ್ಲಿದೆ ಇದರಲ್ಲಿ?
ಮೊನ್ನೆ ನಿಮ್ಮ ಪಕ್ಷದ ಹಿರಿಯ ನಾಯಕರೊಬ್ಬರು ಬಿಜೆಪಿಯವರು ಬ್ರಿಟಿಷರ ಬೂಟ್ ನೆಕ್ಕೋರು ಅಂತ ಮಾತಾಡಿದ್ರು. ಅದನ್ನ ಕಾಂಗ್ರೆಸ್ ನಾಯಕರು ಯಾರೂ ಡಿಫೈನ್ ಮಾಡ್ಕೊಳ್ಳಿಲ್ಲ ಸರ್. ಒಬ್ಬಂಟಿ
ಯಾರು ಹೇಳಿದ್ದು? ನೀವು ಎಲ್ಲ ನನ್ನ ಪ್ರಚಾರನೇ ಮಾಡಲ್ಲ ನಾವು ನಾವು ಹೇಳಿದ್ದು.
ಹಾ
ಆಮೇಲೆ ಅವ್ರೇನು ಹೇಳಿದಾರೆ ತಪ್ಪೇನಿದೆ? ಮಾಫಿನಾಮ ಯಾರು ಬರ್ದಿದ್ರಿ? ಸಿ ಕ್ಷಮಾಪತ್ರ ಕ್ಷಮಾಪಣೆ ಪತ್ರ ಬರ್ದಿದ್ದು ಯಾರು ಸರ್? ಒಂದು ಸರಿ ಅಲ್ಲ, ಆರು ಸರಿ ಬರ್ದಿದ್ದು ಯಾರು? ಬ್ರಿಟಿಷವ್ರ ಹತ್ರ ಪೆನ್ಷನ್ ತೊಗೊಂಡಿದ್ದು ಯಾರು? ಸುಭಾಷ್ ಚಂದ್ರ ಬೋಸ್ ಅವರು ಇಂಡಿಯನ್ ನ್ಯಾಷನಲ್ ಆರ್ಮಿ ಕಟ್ಟಬೇಕಾದಾಗ ಬ್ರಿಟಿಷವ್ರ ಪರವಾಗಿ ಸೈನಿಕರನ್ನು ಸೇರಿಸಿದ್ದು ಯಾರು? ಇವೆಲ್ಲ ಇತಿಹಾಸ ಇದೆ. ನೋಡಿ, ಬಿ ಜೆ ಪಿಯವ್ರು ಇರ್ಬೋದು, ಆರ್ ಎಸ್ ಎಸ್ ಅವರು ಇರ್ಬೋದು, ಅವರು ಸ್ವಂತ ಏನು ಇತಿಹಾಸ ಇಲ್ಲ, ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರದ್ದು ಯಾವುದೇ ರೀತಿಯಾದಂಥ ಕೊಡುಗೆ ಇಲ್ಲ, ಸೃಷ್ಟಿಸಬೇಕಾಗ್ತಾ ಇದೆ. ಅದಕ್ಕೆ ಅವರು ವಾಟ್ಸ್ಆ್ಯಪ್ ಯೂನಿವರ್ಸಿಟಿನಲ್ಲಿ ದಿನ ಒಂದು ಸುಳ್ಳಿನ ಕಾರ್ಖಾನೆ ನಡೆಸ್ತಾರಲ್ಲ ಅವರು, I T ಸೆಲ್ದವರು, ಅದನ್ನು ನಿಜ ಅಂದ್ಕೊಂಡಿದ್ದಾರೆ ಪಾಪ ಭಾಳ ಜನ ನಮ್ಮ ಯುವಕರು. ಇತಿಹಾಸ ಓದಲಿ, ದಾಖಲೆಗಳು ಓದಲಿ, ನಮ್ಮಲ್ಲಿ ಏನು ರಿಜಿಸ್ಟರ್ ಆಗಿದೆ, ಬ್ರಿಟಿಷ್ ದಾಖಲೆಯಲ್ಲಿ ಏನು ರಿಜಿಸ್ಟರ್ ಆಗಿದೆ, ಬೇರೆ ಬೇರೆ ಗೆಜೆಟ್ಸಲ್ಲಿ ಏನು ಆಗಿದೆ, ಅವೆಲ್ಲ ಬರ್ದಿರೋದು ನಾವಲ್ಲ ಅಲ್ಲ, ಕಾಂಗ್ರೆಸ್ಸಿಗರ ಬರ್ದಿರೋದು ಅದು. ಅವ್ರವ್ರ ಪೂರ್ವಜರಿಗೆ ಕೇಳಿ. ಬಿ ಜೆ ಪಿ ಹುಟ್ಟಿದೆ ಇವಾಗ ಇತ್ತೀಚೆಗಲ್ವಾ? ಇವಾಗ ಯಾರ್ಯಾರು ಬಿ ಜೆ ಪಿ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅವ್ರ ಪೂರ್ವಜರು ಒಂದ್ಸರಿ ಏನೋ ಕಾಂಗ್ರೆಸ್ಸಿಗೆ ಓಟ್ ಹಾಕಿರ್ತಾರಲ್ಲ, ಹಾಂ, ಅವಾಗ ಒಂದ್ಸರಿ ಏನೋ ಗಾಂಧೀಜಿಯವ್ರ ಜೊತೆ ನಡೆದಿರ್ಬೇಕಲ್ಲ ಅವರೆಲ್ಲ. Except R S S, everybody has done it.
B K Hariprasad ಮಾತಿಗೆ.